Koo Koo TV.
ಆ ಊರಿನ ಹೆಸರು ಬಿರ್ಜು ಗಂಜ್ ಅಂತ. ಅಲ್ಲಿ ರೋಹಿತ್ ಎಂಬ ವ್ಯಕ್ತಿ ತನ್ನ ಹೆಂಡತಿ ರೇಷ್ಮಾ, ತನ್ನ ಮಗಳಾದ ಪೀಹು ಜೊತೆ ವಾಸಿಸ್ತಾ ಇದ್ದ. ಇಬ್ರು ತಮ್ಮ ಮಗಳನ್ನ ತುಂಬಾನೇ ಪ್ರೀತಿಸ್ತಾ ಇದ್ರು. ಆದ್ರೆ ಪೀಹು ತುಂಬಾನೇ ತುಂಟಿ ಹುಡುಗಿ ಆಗಿದ್ಲು. ಅವಳು ಯಾವಾಗ್ಲೂ ಪದೇ ಪದೇ ಕಾಡಲ್ಲಿ ಒಬ್ಳೇ ಹೋಗ್ತಾ ಇದ್ಲು.
ಪೀಹು ನಿನಗೆ ಎಲ್ ಸಿಕ್ಕಿದ್ಲು?
ಪೀಹು ಮತ್ತೆ ಆ ಕಾಡಲ್ಲಿ ಒಬ್ಳೇ ಹೋಗಿದ್ಲು.
ಪೀಹು ಮಗಳೇ, ನಾನ್ ನಿನಗೆ ಎಷ್ಟ್ ಸಲ ಹೇಳಿದ್ದೀನಿ ಕಾಡಿಗೆ ಒಬ್ಳೆ ಹೋಗ್ಬೇಡ ಅಂತ.
ನಾನ್ ನಿನ್ಗೆ ಎಷ್ಟೊಂದ್ ಸಾರಿ ಹೇಳಿದೀನಿ ಆ ಕಾಡಲ್ಲಿ ಒಬ್ಳೇ ಹೋಗ್ಬೇಡ ಅಂತ. ನೀನ್ ನನ್ ಮಾತು ಯಾವತ್ತೂ ಕೇಳಲ್ಲ ಅಲ್ವಾ? ಇವತ್ ನಿನ್ಗೆ ಊಟ ಕೊಡಲ್ಲ. ಅಮ್ಮ, ನನಗ್ ತುಂಬಾನೇ ಹಸುವಾಗ್ತಾ ಇದೆ. ನನಗ್ ಕಾಡಲ್ಲಿ ಮಾವಿನ ಹಣ್ಣು ತಿನ್ನೋದಂದ್ರೆ ತುಂಬಾ ಇಷ್ಟ. ಅದಕ್ಕೆ ನಾನು ಆ ಕಾಡ್ ಒಳಗಡೆ ಹೋಗ್ತೀನಿ.
ಹೋಗ್ಲಿ ಬಿಡು, ಮಗು ತಾನೆ, ತಪ್ಪಾಗುತ್ತೆ.
ನೀವು ಸ್ವಲ್ಪ ಸುಮ್ನಿರಿ. ನಿಮ್ ಪ್ರೀತಿಯಿಂದಾನೇ ಇವಳು ಕೆಟ್ಟ ಹೋಗಿದ್ದಾಳೆ. ಅದಕ್ಕೆ ನಿಮ್ಗೂ ಕೂಡ ಇವತ್ತು ಊಟ ಸಿಗಲ್ಲ. ಮಾರನೇ ದಿನ ಪೀಹು ತನ್ ಮನೆ ಮುಂದೆ ಆಟ ಆಡ್ತಾ ಇರ್ತಾಳೆ ಮತ್ತೆ ಯೋಚನೆ ಮಾಡ್ತಾಳೆ, ನಾನಿನ್ನೂ ಮಾವಿನ ಹಣ್ಣು ತಿನ್ಬೇಕು. ಆದ್ರೆ ಮಾವಿನ ಹಣ್ಣುಗಳು ಕಾಡಲ್ಲೇ ಇರುತ್ತೆ ಅಲ್ವಾ? ನಾನ್ ಈಗ್ಲೇ ಹೋದ್ರೆ ಅಮ್ಮ ನನ್ಗೆ ಮತ್ತೆ ಬೈತಾರೆ ಅಲ್ವಾ? ನಾನ್ ಹೀಗ್ ಮಾಡ್ತೀನಿ, ಬೇಗ ಹೋಗಿ ಬಂದ್ಬಿಡ್. ಆಗ ಅಮ್ಮನ್ಗೆ ಗೊತ್ತೇ ಆಗಲ್ಲ ನನ್ ಕಾಡ್ ಒಳಗಡೆ ಹೋಗಿದ್ದು. ಪೀಹು ಕಾಡ್ ಒಳಗಡೆ ಮಾವಿನ ಹಣ್ಣು ತಿನ್ನಕ್ಕಂತ ಹೋಗ್ತಾಳೆ. ಅದೇ ಕಾಡಲ್ಲಿ ಒಬ್ಬ ಋಷಿಮುನಿ ಮರದ ಕೆಳಗಡೆ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಪೀಹುಗೆ ಕಾಡಲ್ಲಿ ಮಾವಿನ ಮರ ಕಾಣಿಸುತ್ತೆ. ಆಗ ಅವಳು ಮಾವಿನ ಹಣ್ಣು ತಗೊಳಕ್ಕೆ ಒಂದ್ ಕಲ್ಲನ್ನ ತಗೊಂಡು ಎಸಿತಾಳೆ. ಆಗ ಆ ಕಲ್ಲು ಆ ಋಷಿ ಮುನಿಗೆ ಹೋಗಿ ಬೀಳುತ್ತೆ.
ಯಾರ್ ನನಗೆ ಈ ಕಲ್ಲನ್ನ ಬಿಸಾಕಿದ್ದು? ನಾನು ಅವ್ರಿಗೆ ಶಾಪ ಕೊಡ್ತೀನಿ. ಯಾರ್ ನನಗೆ ಕಲ್ಲಲ್ಲಿ ಹೊಡೆದ್ರು ಅವರ ದೇಹ ಕಟ್ಟಿಗೆ ರೀತಿ ಆಗುತ್ತೆ.
ಅಷ್ಟ್ರಲ್ಲಿ ಪೀಹು ತನ್ ಕೈಯಲ್ಲಿ ಮಾವಿನ ಹಣ್ಣು ಹಿಡ್ಕೊಂಡು ಬರ್ತಾಳೆ. ಆಗ ಋಷಿಮುನಿ ಅವಳನ್ನ ನೋಡಿ ನಿರಾಶೆ ಆಗ್ಬಿಡ್ತಾರೆ. ಏನಾಯ್ತು ಋಷಿಮುನಿ, ನೀವ್ ಯಾಕೆ ಬೇಜಾರ್ ಮಾಡ್ಕೊಂಡಿದ್ದೀರಾ? ತಗೊಳ್ಳಿ, ಮಾವಿನ ಹಣ್ಣು ತಿನ್ನಿ, ನಿಮ್ಗೆ ಚೆನ್ನಾಗ್ ಅನ್ಸುತ್ತೆ.
ಇದ್ ನಾನೇನ್ ಮಾಡ್ಬಿಟ್ಟೆ? ಸಾಧು ಆಗು ಕೂಡ ನನ್ನ ಕೋಪನ ನಿಯಂತ್ರಣದಲ್ಲಿ ಇಟ್ಕೊಳಕ್ಕಾಗ್ಲಿಲ್ವಲ್ಲ.
ಅಷ್ಟ್ರಲ್ಲಿ ಅಲ್ಲಿಗೆ ಪೀಹು ತಂದೆ ತಾಯಿ ಅಲ್ಲಿಗೆ ಬರ್ತಾರೆ. ಪೀಹು ಮಗಳೇ, ಪೀಹು ಎಲ್ಲದಿಯಾ?
ಪೀಹು ಎಲ್ಲಿದ್ಯಾ ಮಗಳೇ?
ಹುಡುಕ್ತಾ ಬರುವಾಗ ಅವರಿಗೆ ಅಲ್ಲಿ ಋಷಿಮುನಿ ಮತ್ತೆ ಪೀಹು ಕಾಣಿಸ್ಕೋತಾರೆ. ಋಷಿಮುನಿ ಅವರಿಗೆ ಎಲ್ಲಾ ವಿಷಯವನ್ನ ತಿಳಿಸ್ತಾರೆ. ಪೀಹು ಮಗಳೇ, ನಿನ್ಗಿದೇನಾಯ್ತು ಮಗಳೇ? ನಿನ್ ದೇಹ ಯಾಕೆ ಈ ಕಟ್ಟಿಗೆ ತರ ಆಗಿದೆ?
ಸಾಧುಗಳೇ, ನಮ್ಮ ಮಗಳಿಂದ ತಪ್ಪಾಗಿದೆ. ದಯವಿಟ್ಟು ಇದರಿಂದ ತಪ್ಪಿಸ್ಕೊಳ್ಳುವಂತ ವಿಧಾನ ಹೇಳಿ. ಅದರಿಂದ ಅವಳು ಮೊದಲಿನ ತರ ಆಗ್ಬೇಕು. ನನ್ನ ಕ್ಷಮಿಸ್ಬಿಡು ಮಗ್ನೆ, ನಾನು ಗಮನ ಕೊಡ್ಲಿಲ್ಲ ಅವಳು ಪುಟ್ಟ ಹುಡುಗಿ ಅಂತ. ನಾನ್ ಅನ್ಕೊಂಡೆ ಯಾರು ಬೇಕು ಅಂತ ನನ್ನ ಕಲ್ಲು ಹೊಡೆದ್ರು ಅಂತ.
ಋಷಿ ಮುನಿಗಳೇ, ನಿಮ್ ಶಾಪನ ವಾಪಸ್ ತಗೊಳ್ಳಿ ಅಲ್ವಾ?
ನಾನಂತೂ ನನ್ನ ಶಾಪವನ್ನ ವಾಪಸ್ ತಗೊಳಕ್ಕಾಗಲ್ಲ. ಆದ್ರೆ ಶಾಪದಿಂದ ಮುಕ್ತಿಯಾಗುವಂತ ಉಪಾಯ ಹೇಳ್ತೀನಿ. ಯಾಕಂದ್ರೆ ಈ ಹುಡುಗಿ ಕಟ್ಟಿಗೆ ಆಗಿರೋದು ನನ್ನ ಕೋಪದಿಂದಾಗಿ. ಅದಕ್ಕೋಸ್ಕರ ನಾನು ಇವಳಿಗೆ ಆಶೀರ್ವಾದ ಕೊಡ್ತೀನಿ. ಇನ್ಮೇಲೆ ಈ ಹುಡುಗಿಗೆ ಕಟ್ಟಿಗೆಗಳ ಶಕ್ತಿ ಸಿಗುತ್ತೆ. ಅದರಿಂದ ಅವಳು ಏನ್ ಬೇಕಾದ್ರೂ ಮಾಡ್ಬೋದು.
ನಿಜಾನಾ? ನಾನೇನ್ ಅನ್ಕೋತೀನೋ ನಾನ್ ಅದನ್ನೇ ಮಾಡ್ಬೋದಾ? ಹಾಗಾದ್ರೆ ನಾನು ನನ್ ಸಲುವಾಗಿ ಮಾವಿನ ಹಣ್ಣ್ ಮರಾನ ಮಾಡ್ತೀನಿ. ಪಿಹು ತನ್ ಕೈಯನ್ನ ಮುಂದೆ ಚಾಚ್ತಾಳೆ. ಅದ್ರಿಂದ ಅಲ್ಲಿ ಒಂದು ದೊಡ್ಡ ಮಾವಿನ ಮರ ಹುಟ್ಕೊಳ್ಳುತ್ತೆ. ಇನ್ಮೇಲೆ ನಾವು ತುಂಬಾ ಮಾವಿನ ಹಣ್ಣು ತಿನ್ಬೋದು. ಆದ್ರೆ ನನ್ ದೇಹ ಈ ಕಟ್ಗೆ ತರ ಯಾಕಾಗಿದೆ? ಅಪ್ಪ ಹೇಳಿ ಅಪ್ಪ.
ಸಾಧುಗಳೇ, ಶಾಪ ಹೇಗ್ ಮುಕ್ತಿಯಾಗುತ್ತೆ ಅಂತ ನೀವ್ ಹೇಳಲೇ ಇಲ್ವಲ್ಲ? ಅದ್ ನಿಂಗೆ ಸ್ವತಃ ಗೊತ್ತಾಗುತ್ತೆ.
ರೋಹಿತ್ ಮತ್ತೆ ರೇಷ್ಮಾ ತಮ್ಮ ಮಗಳನ್ನ ಪಿಹುನ ಕರ್ಕೊಂಡು ಮನೆಗೆ ವಾಪಸ್ ಹೋಗ್ತಾರೆ. ಮಾರನೇ ದಿನ ಪಿಹು ತನ್ನ ಫ್ರೆಂಡ್ಸ್ ಜೊತೆಗೆ ಆಟ ಆಡ್ತಿರುವಾಗ ಅವಳ ಫ್ರೆಂಡ್ಸ್ ಅವಳ ಜೊತೆ ಆಟ ಆಡಕ್ಕೆ ಒಪ್ಕೊಳ್ಳೋದಿಲ್ಲ. ಪಿಹು ತಂದೆ ಅದನ್ನ ನೋಡಿ ರೇಷ್ಮಾಗೆ ಹೇಳ್ತಾರೆ,
ರೇಷ್ಮಾ, ನಮ್ ಮಗಳ ಜೊತೆಗೆ ಯಾರು ಆಟಾಡಕ್ ಇಷ್ಟನೇ ಪಡ್ತಿಲ್ವಲ್ಲ? ಅದಕ್ಕೆ ಕಾರಣ ಅವಳು ರೂಪ.
ನನಗೂ ತುಂಬಾನೇ ಬೇಜಾರಾಗ್ತಿದೆ ರೀ. ಆದ್ರೆ ನಮ್ಮ ಮಗಳ ಹತ್ರ ಒಳ್ಳೆ ಶಕ್ತಿಗಳು ಕೂಡ ಇದೆ. ಮತ್ತೆ ಅವಳನ್ನ ನಾವು ಶಾಪಗ್ರಸ್ತಳಾಗಿ ಮಾಡ್ಬೇಕಂದ್ರೆ ನಾವ್ ಏನಾದ್ರೂ ಮಾಡ್ಲೇಬೇಕು. ಇನ್ನೊಂದ್ ಕಡೆ ಪಿಹು ಅಳತಾ ಮನೆಗೆ ಬರ್ತಾ ಇದ್ಲು. ಯಾರು ನನ್ ಜೊತೆ ಆಟ ಆಡ್ತಿಲ್ಲ, ಯಾಕಂದ್ರೆ ನನ್ ದೇಹ ಕಟ್ಗೆ ತರ ಆಗಿದೆ. ನನ್ಗೂ ನನ್ ಫ್ರೆಂಡ್ಸ್ ಬೇಕು ನನ್ ಜೊತೆ ಆಟ ಆಡೋಕೆ. ಆಗ ಪಿಹು ಒಬ್ಬ ಬಡ ವ್ಯಕ್ತಿಯನ್ನ ನೋಡ್ತಾಳೆ. ಅವನ್ ಹಾಕೊಂಡಿರೋ ಬಟ್ಟೆ ತುಂಬಾನೇ ಹರಿದೋಗಿರುತ್ತೆ. ಪಿಹು ಆ ಬಡ ವ್ಯಕ್ತಿಗೆ ಹೋಗಿ ಹೇಳ್ತಾಳೆ, ಅಂಕಲ್, ನೀವ್ ಯಾಕೆ ಅಳ್ತಾ ಇದ್ದೀರಾ?
ಮಗಳೇ, ನನ್ನ ಹತ್ರ ಬಟ್ಟೆ ಇಲ್ಲ, ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ. ದಿನ ಪೂರ್ತಿ ಚಳಿಯಲ್ಲೇ ಹರಿದಿರೋ ಬಟ್ಟೆಯಲ್ಲೇ ಹೊರಗಡೆ ಮಲ್ಕೋತೀನಿ.
ನೀವು ಚಿಂತೆ ಮಾಡ್ಬೇಡಿ, ನಾನ್ ನಿಮ್ಗೆ ಒಂದ್ ಮನೇನ ಮಾಡ್ಕೊಡ್ತೀನಿ. ಪಿಹು ತನ್ ಕೈಯನ್ನ ಮುಂದೆ ಮಾಡಿ ಅಲ್ಲಿ ಒಂದು ಜಾದೂವಿಂದ ಒಂದ್ ಮನೇನ ಮಾಡ್ತಾಳೆ. ಆಗ ಬಡ ವ್ಯಕ್ತಿ ಇದನ್ನ ನೋಡಿ ಆಶ್ಚರ್ಯನಾಗ್ತಾನೆ.
ಮಗಳೇ, ನೀನಂತೂ ಜಾದೂರು ಅಂತ ಹುಡುಗಿ.
ಹಾ, ನಾ ಜಾದೂ ಕೂಡ ಮಾಡ್ತೀನಿ. ಪಿಹು ಊರಲ್ಲಿ ಎಲ್ರಿಗೂ ಸಹಾಯ ಮಾಡ್ತಾ ಇರ್ತಾಳೆ. ಇದನ್ನ ನೋಡಿ ಅವಳ ತಂದೆ ತಾಯಿ ತುಂಬಾನೇ ಖುಷಿ ಪಡ್ತಾರೆ. ಈಗ ಪಿಹುಗೆ ತುಂಬಾ ಮಕ್ಕಳು ಫ್ರೆಂಡ್ಸ್ ಆಗ್ತಾರೆ. ಅವಳು ಅವ್ರೆಲ್ರಿಗೂ ಕಟ್ಗೆಯಿಂದ ಮಾಡಿದ ಆಟ ಸಾಮಾನುಗಳನ್ನ ಕೊಡ್ತಾಳೆ.
ನಮ್ ಮಗಳಂತೂ ಊರ್ನವ್ರಿಗೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ. ನನ್ ಮಗಳು ನನ್ನ ಹಾಗೇನೆ.
ಹೌದ್ ಹೌದು, ಒಳ್ಳೆ ಕೆಲ್ಸ ಮಾಡಿದ್ರೆ ನಿಮ್ ಹಾಗೆ, ಕೆಟ್ಟ ಕೆಲ್ಸ ಮಾಡಿದ್ರೆ ನನ್ ಹಾಗೆ ಅಲ್ವಾ? ಇದನ್ನೇ ಹೇಳ್ಬೇಕು ಅನ್ಕೊಂಡಿದೀರಿ ಅಲ್ವಾ? ನೆನ್ಪಿಟ್ಕೊಳ್ಳಿ, ಅವಳಿಗೆ ಶಿಕ್ಷಣ ಕೊಟ್ಟಿದ್ದು ನಾನೇನೆ, ಅದಕ್ಕೆ ಅವಳು ನಂತರ ಇದ್ದಾಳೆ.
ಆದ್ರೂ ನನಗೆ ಅವಳು ಕಟ್ಟಿಗೆ ಆಗಿರೋದು ಇಷ್ಟ ಆಗ್ತಾ ಇಲ್ಲ. ಅಷ್ಟಕ್ಕೂ ಈ ಶಾಪ ಹೇಗ್ ಮುಕ್ತಿಯಾಗುತ್ತೆ ಅಂತ.
ಅಷ್ಟ್ರಲ್ಲಿ ಪೀಹು ಅಲ್ಲಿಗ್ ಬರ್ತಾಳೆ. ಅಲ್ಲಿಗ್ ಬಂದು ಅವ್ರ ತಂದೆಗೆ ಹೇಳ್ತಾಳೆ, ಅಪ್ಪ, ನನಗ್ ತುಂಬಾ ಹಸುವಾಗ್ತಾ ಇದೆ.
ಹಾ ಮಗಳೇ, ನಿಮ್ಮಮ್ಮ ನಿನಗೆ ತಿನ್ನಕ್ ಕೊಡ್ತಾಳೆ. ನನ್ನ ಹತ್ರ ಅಂತೂ ಯಾವುದು ಡಾಬಾ ಇಲ್ವಲ್ಲ, ಇದ್ದಿದ್ರೆ ನಾನು ನಿನಗೆ ಯಾವಾಗ ಬೇಕಾದ್ರೂ ಅಡುಗೆ ಮಾಡಿ ಬಡಿಸ್ತಾ ಇದ್ದೆ.
ಈ ವಿಷಯ ಇದ್ರೆ ನಾನ್ ನಿಮ್ ಸಲುವಾಗಿ ಒಂದ್ ಡಾಬಾನ ಮಾಡ್ಕೊಡ್ತೀನಿ. ಪೀಹು ಕಟ್ಗೆಯಿಂದ ಒಂದ್ ಡಾಬಾನ ತಯಾರಿ ಮಾಡ್ತಾಳೆ.
ಅರೆ, ನೀನಂತೂ ನಿಜವಾಗ್ಲೂ ಕಟ್ಟಿಗೆಯಿಂದ ಡಾಬಾ ಮಾಡ್ಬಿಟ್ಟಿಯಲ್ಲ ಮಗಳೇ. ವಾಹ್ ವಾ ನನ್ನ ಮಗಳೇ, ವಾ.
ಪೀಹು ನಿಧಾನವಾಗಿ ತನ್ನೂರಲ್ಲಿ ಎಲ್ಲಾ ಜನರಿಗೆ ಸಹಾಯ ಮಾಡಕ್ಕೆ ಶುರು ಮಾಡ್ತಾಳೆ. ಅವಳು ತನ್ನ ಕಟ್ಟಿಗೆ ಜಾದೂಯಿಂದ ಊರಲ್ಲೆಲ್ಲ ಮನೆಗಳು ಮತ್ತೆ ಡಾಬಾನ ನಿರ್ಮಿಸ್ತಾಳೆ. ಇನ್ನೊಂದ್ ಕಡೆ ಜಮೀನ್ದಾರಿನ ಆಳು ಅವನ್ ಹತ್ರ ಬರ್ತಾನೆ.
ಜಮೀನ್ದಾರ್ ಸಾಹೇಬ್ರೆ, ಇತ್ತೀಚೆಗೆ ನಮ್ಮ ಹತ್ರ ಯಾರು ಸಾಲನೇ ತಗೋತಾ ಇಲ್ವಲ್ಲ, ಅದರಿಂದ ನಮಗೆ ಬಡ್ಡಿ ಕೂಡ ಸಿಗ್ತಾ ಇಲ್ಲ.
ಹಾಗೆಲ್ಲ ಆಗೋದಕ್ಕೆ ಹೇಗ್ ಸಾಧ್ಯ? ಜನ ಅಂಗಡಿ ಮನೆ ಮಾಡೋದಕ್ಕೆ ಸಾಲ ತಗೋತಾ ಇಲ್ವಾ?
ಇಲ್ಲ, ಅದಕ್ಕೂ ತಗೋತಾ ಇಲ್ಲ.
ಇದಂತೂ ಅಸಾಧ್ಯ. ಊರಲ್ಲಿ ಜನರು ಅಂಗಡಿ ಮನೆ ಮಾಡೋದೇ ಬಿಟ್ಬಿಟ್ರಾ?
ಅಯ್ಯೋ ಹಾಗಲ್ಲ, ಊರಲ್ಲಿ ಒಬ್ಳು ಕಟ್ಟಿಗೆಯ ಹುಡುಗಿ ಇದ್ದಾಳೆ. ಅವಳತ್ರ ಜಾದುವಿನ ಶಕ್ತಿ ಇದೆ. ಅವಳು ಏನ್ ಅನ್ಕೋತಾಳೋ ಅದನ್ನ ಮಾಡ್ಬಿಡ್ತಾಳೆ.
ಒಂದ್ ವೇಳೆ ವಿಷಯ ಹಾಗೆ ಅಂದ್ರೆ ಬಾ, ನಾವೇ ಹೋಗಿ ಸ್ವತಃ ನೋಡೋಣ.
ಜಮೀನ್ದಾರರು ಮತ್ತೆ ಸೂರಜ್ ಸೇರ್ಕೊಂಡು ಪೀಹು ಶಕ್ತಿ ನೋಡ್ಬೇಕು ಅಂತ ಹೋಗ್ತಾರೆ. ಇದು ನಿಜಾನಾ ಅಥವಾ ಸುಳ್ಳು ಅಂತ ತಿಳ್ಕೊಳಕ್ಕೆ ಅಲ್ಲಿ ಹೋಗಿ ಅವರು ನೋಡ್ತಾರೆ, ಪೀಹು ತನ್ ಕಟ್ಟಿಗೆ ಜಾದೂಯಿಂದ ಮಕ್ಕಳಿಗೆ ಜೋಕಾಲಿ ಮಾಡೋದನ್ನ ನೋಡ್ತಾರೆ.
ಅಯ್ಯೋ, ಇವಳಂತೂ ನಿಜವಾಗ್ಲೂ ಜಾದುವಿನ ಹುಡುಗಿನೇ. ಮತ್ತೆ ಅದನ್ನ ತಯಾರು ಮಾಡಿರೋದು ಕೂಡ ಕಟ್ಟಿಗೆಯಲ್ಲೇ. ಖಂಡಿತವಾಗ್ಲೂ ಇದರಿಂದ ಯಾವ್ದೋ ರಹಸ್ಯ ಇರ್ಬೇಕು.
ಒಂದ್ ಕೆಲ್ಸ ಮಾಡೋಣ, ಹೋಗ್ಬಿಟ್ಟು ಅವರಪ್ಪ ಮಾತ್ರ ಮಾತಾಡೋಣ.
ಸರಿಯಾಗಿ ಹೇಳ್ತಿದ್ಯಾ.
ಜಮೀನ್ದಾರ್ ಮತ್ತೆ ಸೂರಜ್ ಪೀಹು ತಂದೆ ತಾಯಿಯನ್ನ ಭೇಟಿ ಮಾಡಕ್ಕೆ ಬರ್ತಾರೆ. ರೋಹಿತ್ ಜಮೀನ್ದಾರನ್ಗೆ ಎಲ್ಲ ವಿಷಯವನ್ನ ತಿಳಿಸ್ತಾನೆ.
ಬೇಜಾರಾಯ್ತು ಇದನ್ನ ಕೇಳಿ, ನಿಮ್ ಮಗಳು ಕಟ್ಟಿಗೆ ಆಗಿ ಬದಲಾಗಿದ್ದಾಳೆ ಅಂತ.
ಚಿಂತೆ ಶುರುವಲ್ಲಿ ನಮಗೂ ಕೂಡ ಆಗಿತ್ತು. ಆದ್ರೆ ಈಗ ಅನ್ಸುತ್ತೆ ನಮ್ ಮಗಳು ಪೀಹು ಪ್ರಪಂಚದಲ್ಲೇ ತುಂಬಾ ಒಳ್ಳೆ ಹುಡುಗಿ ಅಂತ.
ಒಂದ್ ಮಾತಿದೆಯಲ್ಲ, ನಮ್ಮ ದುರ್ಬಲತೆಯನ್ನ ಆಯುಧವಾಗಿ ಮಾಡ್ಕೊಳ್ಳೋದು ಅಂತ. ಒಳ್ಳೇದಾಯ್ತು ಸಾಧು ಅವರು ನನ್ನ ಮಗಳಿಗೆ ಕಟ್ಟಿಗೆ ಆಗುವಂತ ಶಾಪ ಕೊಟ್ಟಿದ್ದು. ಆದ್ರೆ ಅವರು ಆಶೀರ್ವಾದ ಕೂಡ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಮ್ಗೆ ಮತ್ತೆ ನಮ್ಮ ಊರ್ನವ್ರಿಗೆಲ್ಲ ಒಳ್ಳೇದೇ ಆಗಿದೆ.
ಅವರಿಬ್ರು ಅಲ್ಲಿಂದ ವಾಪಸ್ ಹೋಗ್ತಾರೆ.
ಈ ಸಾಧು ಯಾರೇ ಆಗಿರ್ಲಿ, ಅವನು ಶಾಪ ಶಾಪ ಅಲ್ಲ, ಅದು ಆಶೀರ್ವಾದ ಅನ್ಸುತ್ತೆ. ಒಂದ್ ವೇಳೆ ನಾವು ಹೋಗಿ ಅವನಿಗೆ ಕಲ್ಲಲ್ಲಿ ಹೊಡೆದ್ರೆ ಬಹುಶಃ ಅವನು ನಮ್ಗೆ ಶಾಪ ಕೊಡ್ಬೋದು. ಆಗ ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ. ಈ ಹುಡುಗಿಗಾಯ್ತಲ್ಲ ಹಾಗೇನೆ.
ಹಾ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ ಮಹಾರಾಜರೇ. ಯಾರಿಗ್ ಗೊತ್ತು ಅವ್ರು ನಮ್ನ ಚಿನ್ನವಾಗಿ ಬದಲಾಯಿಸ್ಬೋದು. ಅವಾಗ ನಮ್ಗೆ ಏನ್ ಬೇಕಾದ್ರೂ ಚಿನ್ನವಾಗಿ ಬದಲಾಯಿಸ್ಕೋಬಹುದು.
ಜಮೀನ್ದಾರ್ ಮತ್ತೆ ಸೂರಜ್ ಇಬ್ರೂ ಸೇರಿ ಕಾಡೊಳಗಡೆ ಹೋಗ್ತಾರೆ. ಮತ್ತೆ ಅಲ್ಲಿ ಒಬ್ಬ ಋಷಿಮುನಿ ಧ್ಯಾನ ಮಾಡ್ತಿರೋದನ್ನ ನೋಡ್ತಾರೆ. ಜಮೀನ್ದಾರ್ ಕಲ್ಲನ್ನ ತಗೊಂಡು ಋಷಿಮುನಿ ಮೇಲೆ ಎಸಿತಾನೆ.
ಯಾರು ನನ್ನ ಕಲ್ಲಲ್ಲಿ ಹೊಡೆದ್ರು ಅವರು ಈ ಕೂಡಲೇ ನನ್ನ ಮುಂದೆ ಬನ್ನಿ, ನಾನ್ ನಿಮ್ನ ನೋಡ್ಬೇಕು. ಹೌದು ಸಾಧುಗಳೇ, ನಾನೇ ಹೊಡೆದಿದ್ದು. ನೀವು ಶಾಪ ಕೊಡ್ಬೇಕು ಅಂದ್ರೆ ಕೊಡ್ಬೋದು. ಹೇಗಂದ್ರೆ ಚಿನ್ನವಾಗಿ ಬದಲಾಗೋ ತರ, ಆಗ ಅದರಿಂದ ಚಿನ್ನದ ವಸ್ತುಗಳನ್ನ ಮಾಡ್ಬೋದು. ಮೂರ್ಖ, ಆ ಹುಡುಗಿಗೆ ನಾನು ತಪ್ಪಿಂದ ಗೊತ್ತಾಗದೆ ಶಾಪ ಕೊಟ್ಟಿದ್ದು ಗೊತ್ತಾ? ನೀವಿಬ್ರು ಮುಟ್ಟಾಳ್ರು, ನಿಮ್ಮಿಬ್ರಿಗೂ ನಾನು ಶಾಪ ಕೊಡ್ತಾ ಇದೀನಿ. ನೀವು ಕಲ್ಲಾಗಿ ಬದಲಾಗ್ತೀರಾ. ನಾನು ಕೇವಲ ಅವಳ ತ್ವಚೆ ಕಟ್ಟಿಗೆಯಾಗಿ ಬದಲಾಗ್ಬೇಕು ಅಂತ ಶಾಪ ಕೊಟ್ಟಿದ್ದೆ, ಆದ್ರೆ ನೀವು ಪೂರ್ತಿಯಾಗಿ ಕಲ್ಲಾಗಿ ಬದಲಾಗ್ತೀರಾ, ಮತ್ತೆ ಅಲ್ಲಾಡಕ್ಕೂ ಕೂಡ ಆಗಲ್ಲ.
ಆಗ ಜಮೀನ್ದಾರ್ ಮತ್ತೆ ಸೂರಜ್ ಇಬ್ರೂ ಕಲ್ಲಾಗಿ ಬದ್ಲಾಗ್ತಾರೆ. ಇಲ್ಲಿ ಪೀಹು ಊರಲ್ಲಿ ಎಲ್ರಿಗೂ ಸಹಾಯ ಮಾಡ್ತಾ ಇರ್ತಾಳೆ. ಒಂದು ಸಮಯ ಬರುತ್ತೆ, ಆ ಬಿರ್ಜುಗರ್ಜ್ ಊರಲ್ಲಿ ಎಲ್ರಿಗೂ ತಮ್ಮ ಸ್ವಂತವಾದ ಮನೆ ಇರುತ್ತೆ. ಮತ್ತೆ ಆ ಒಂದಿನ ಬರುತ್ತೆ, ಪೀಹು ಶಾಪದಿಂದ ಹೊರಗ್ ಬರ್ತಾಳೆ.
ಓ, ಈಗ ಶಾಪದಿಂದ ಮುಕ್ತಿಯಾಗೋದು. ಪಿಹುಗೆ ಊರಲ್ಲಿ ಯಾರತ್ರೆಲ್ಲ ಮನೆ ಇಲ್ವೋ ಅವ್ರಿಗೆಲ್ಲ ತನ್ನ ಶಕ್ತಿಯಿಂದ ಮನೆ ಮಾಡಿ ಕೊಡ್ಬೇಕಾಗಿತ್ತು. ಅರೆ ವಾ!
ಓಹೋ, ಪೀಹು ಬದ್ಲಾದ್ಲಾ? ಈಗ ಪೀಹು ಶಕ್ತಿ ಹೊರಟ್ಹೋಯ್ತು ಅನ್ಸುತ್ತೆ.
ನನಗೆ ಅದರಿಂದ ಯಾವುದೇ ಸಮಸ್ಯೆ ಇಲ್ಲ. ನನ್ನ ಪಿಹು ಯಾವುದೇ ಶಕ್ತಿ ಇಲ್ದೇನೂ ಕೂಡ ಎಲ್ರಿಗೂ ಸಹಾಯ ಮಾಡುವಂತ ಒಳ್ಳೆ ಹುಡುಗಿ. ಅಷ್ಟಕ್ಕೂ ಯಾರ ಮಗಳು ಅವಳು?
ಅಪ್ಪನ್ ಮಗಳು.
<laughs>
Koo Koo TV.